ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನೋಡ್ರಿ ನಾಗ ಚತುರ್ಥಿ ನಾವು ಯಾವ ತರ ಆಚರಣೆ ಮಾಡ್ತೀವಿ, ಏನೇನು ನೈವೇದ್ಯ ಮಾಡ್ತೀವಿ ಅಂತ ಒಂದೊಂದಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ದೇವ್ರಿಗೆ ನೈವೇದ್ಯಕ್ಕೆ ಏನ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಫಸ್ಟ್ ನಾವು ಅರಳು ಉರಿತೀವಿ ನೋಡ್ರಿ. ಅರಳು ಉರಿಬೇಕಾದ್ರ ನಾನು ನೋಡ್ರಿ ಅರಳು ಉರಿತೀನಿ ರೀ ದೇವ್ರಿಗೆ ಹಾಕಕ್ಕ. ಇದಕ್ಕ ಅರಳಿನ ಜೋಳ ಅಂತ ಕರೀತಾರ್ರಿ. ಫಸ್ಟ್ ನಾವೊಂದು ಅಗಲವಾದ ಪಾತ್ರೆ ಇಟ್ಟೀನಿ, ಗ್ಯಾಸ್ ಆನ್ ಮಾಡ್ಕೊಂಡು ಇದು ಕಾಯ್ದ ನಂತರ ಈ ಜೋಳನ ಹಾಕ್ಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಉರಿಬೇಕ್ರಿ ಇವು. ಸ್ವಲ್ಪ ಸ್ವಲ್ಪ ಹಾಕಿ ಉರಿಬೇಕ್ರಿ ಇವನ್ನ, ಯಾಕಂದ್ರೆ ಇವು ಹೊರಗಡೆ ಸಿಡೋ ಚಾನ್ಸಸ್ ಇರ್ತಾವ ನೋಡ್ರಿ. ಈ ಅರಳಿನ ಜೋಳ ಅಂತಾನೆ ಸಪ್ರೇಟ್ ಆಗಿ ಮಾರ್ಕೆಟ್ ಅಲ್ಲಿ ಸಿಗ್ತಾವ್ರಿ. ಅವನ್ ತಂದು ಒಂದ್ ಸ್ವಲ್ಪ ತೊಳೆದು ಆರಿ ಹಾಕಿ ಆಮೇಲೆ ಈ ತರ ಹುರಿಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಈ ತರ ಇವು ಸಿಡ್ಯಾಕ್ ಸ್ಟಾರ್ಟ್ ಆಗ್ತಾವ್ರಿ. ಅವಾಗ ನಾವು ಹಿಂಗ ಒಂದ್ ಬಟ್ಟೆಲಿಂದ ಕವರ್ ಮಾಡಿ ಹಿಂಗ್ ಹುರಿಬೇಕು ನೋಡ್ರಿ, ಇಲ್ಲಾಂದ್ರೆ ಎಲ್ಲ ಹೊರಗಡೆ ಚೆಲ್ಲಿ ಬಿಡ್ತಾವ್ರಿ. ಈ ತರ ಆಗ್ತಾವ ನೋಡ್ರಿ ಇವು ಅರಳು. ಈಗ ಮತ್ತೆ ಇವನ್ನ ಹಾಕಿ ಇನ್ನೊಂದ್ ಸ್ವಲ್ಪ ಜೋಳ ಹಾಕೊಳೋದ್ರಿ ನಾವು. ಈಗ ನಮ್ಮು ಅರಳು ರೆಡಿ ಆದವು ನೋಡ್ರಿ. ಇದ್ರೊಳಗ ಈಗ ಬೆಲ್ಲ ಹಾಕಿ ಅಳ್ಳಿಟ್ಟಿನ ತಂಬಿಟ್ಟು ಅಂತ ಉಂಡಿ ಮಾಡ್ಬೇಕ್ರಿ ದೇವ್ರಿಗೆ. ಆಮೇಲೆ ಇನ್ನ ಉಳ್ಕಿದ್ದ ಅರಳುಗಳನ್ನ ಹಿಂಗ್ ದೇವ್ರ ಮೇಲೆ ಹಾಕಕ್ ಬೇಕ್ರಿ. ಅದೇ ತರ ಇಲ್ಲಿ ನೋಡ್ರಿ, ಅರ್ಧ ಕೆಜಿಯಷ್ಟು ಬೆಲ್ಲನ ನಾನು ಸಣ್ಣಾಗಿ ಕುಟ್ಟಿಟ್ಟೀನ್ರಿ. ಸ್ವಲ್ಪ ಎಳ್ಳು ಹುರಿದು ಇಟ್ಕೊಂಡಿನ್ರಿ. ಅದೇ ತರ ಶೇಂಗಾನು ಹುರಿದು ತಗೊಂಡಿನಿ ನೋಡ್ರಿ. ಈಗ ಶೇಂಗಾದ ಉಂಡಿ, ಆಮೇಲೆ ಇದು ಎಳ್ಳಿನ ಉಂಡಿ, ಅದು ಅಳ್ಳಿಟ್ಟಿನ ತಂಬಿಟ್ಟು ಉಂಡಿ ಮಾಡೋದ್ ಹೆಂಗಂತ ತೋರಿಸ್ತೀನಿ. ಒಂದೊಂದಾಗಿ ಫಸ್ಟು ಎಳ್ಳು ಬೆಲ್ಲ ಮಿಕ್ಸಿಗೆ ಹಾಕೊಂಬರ್ತೀನಿ ರೀ. ಆಮೇಲೆ ಶೇಂಗಾ ಬೆಲ್ಲ ಮಿಕ್ಸಿಗೆ ಹಾಕೊಂಬರ್ತೀನಿ ರೀ. ಎಳ್ಳು ಬೆಲ್ಲ ಮಿಕ್ಸಿಗೆ ಹಾಕೊಂಬಂದು ತೋರಿಸ್ತೀನಿ ವೀಕ್ಷಕರೇ ನಿಮ್ಗೆ. ಇಲ್ಲಿ ನೋಡ್ರಿ ವೀಕ್ಷಕರೇ, ಇದು ಶೇಂಗಾ ಬೆಲ್ಲ ಮಿಕ್ಸಿಗೆ ಹಾಕೊಂಬಂದೀನಿ ರೀ. ಇದು ಎಳ್ಳು ಬೆಲ್ಲ ಮಿಕ್ಸಿಗೆ ಹಾಕೊಂಬಂದೀನಿ ರೀ. ಅದೇ ಥರ ಇದು ಅಳ್ಳೇನು ಹುರಿದಿದ್ವಿ ಅಲ್ರಿ, ಅದನ್ನ ಮಿಕ್ಸಿಗೆ ಹಾಕೊಂಬಂದೀನಿ ರೀ. ಈಗ ಇವೆಲ್ಲದನ್ನ ಉಂಡೆ ಕಟ್ತೀನಿ ನೋಡ್ರಿ. ಇದಕ್ಕೆ ಅಳ್ಳಿಟ್ಟಿನ ತಂಬಿಟ್ಟು ಅಂತ ಕರೀತಾರೆ ನೋಡ್ರಿ. ಇದು ದೇವರಿಗೆ ಶ್ರೇಷ್ಠವಾದಂಥ ನೈವೇದ್ಯ ನೋಡ್ರಿ. ಇದು ಅಳ್ಳಿಟ್ಟಿನ ತಂಬಿಟ್ಟು. ಅಳ್ಳಿಟ್ಟಿನ ತಂಬಿಟ್ಟು ಮಾಡಿ ಅದೇ ಥರ ಇನ್ನು ಏನು ಅಳ್ಳು ಜಾಸ್ತಿ ಹುರಿದಿರ್ತೀವಲ್ರಿ, ಅದನ್ನು ನಾಗಪ್ಪನ ಮೇಲೆ ಹಾಕ್ತೀವ್ರಿ ನಮ್ಮ ಕಡೆ ನಾವು.
ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಕತ್ತೀನಿ ನೋಡ್ರಿ ನಾನು. ಹರಳಿಟ್ಟಿನ ತಂಬಿಟ್ಟು, ಆಮೇಲೆ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಪುಟಾಣಿ ಹಿಟ್ಟಿನ ತಂಬಿಟ್ಟು, ಬೇರೆ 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 ರೀತಿಲಿಂದನೂ ಮಾಡ್ತಾರೆ ರೀ ತಿನ್ನೋದಕ್ಕೋಸ್ಕರ. ಆದರೂ ದೇವ್ರ ನೈವೇದ್ಯಕ್ಕಂದ್ರೆ ಇದೇ ಶ್ರೇಷ್ಠ ನೋಡ್ರಿ, ಹರಳಿಟ್ಟಿನ ತಂಬಿಟ್ಟು. ಆಮೇಲೆ ನನ್ನ ವಿಡಿಯೋದಲ್ಲಿ ನಾನು ನಿಮ್ಗೆ ಗೋಧಿ ಹಿಟ್ಟಿನ ತಂಬಿಟ್ಟನ್ನು ಯಾವ ಥರ ಮಾಡ್ಬೇಕಂತ ತೋರಿಸೀನಿ ರೀ. ಆದರೆ ಇದಕ್ಕೇನು ತುಪ್ಪ ಗಿಪ್ಪ ಇದ್ರೆ ಅವಶ್ಯಕತೆನೂ ಇಲ್ಲ ನೋಡ್ರಿ. ಈಗ ಹರಳಿಟ್ಟಿನ ತಂಬಿಟ್ಟಿಂದ ಆಯ್ತು ನೋಡ್ರಿ. ಈಗ ಇದು ಎಳ್ಳುಂಡಿ ಕಟ್ಟೋದನ್ನು ತೋರಿಸ್ತೀನಿ. ಈಗ ನಾನು ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಉಂಡೆಗಳನ್ನು ಕಟ್ತೀನಿ ರೀ, ಮಿಕ್ಕಿದ್ದೆಲ್ಲ ಆಮೇಲೆ ಕಟ್ಕೊತೀನಿ. ಇದು ಎಳ್ಳಿನ ನೋಡ್ರಿ. ಇವು ನೋಡ್ರಿ ಶೇಂಗಾದ ಉಂಡೆ. ಶೇಂಗಾದ ಉಂಡೆ ಒಂದು ಬೇರೆ ರೀತಿಲಿಂದ ಮಾಡೋದು ನಾನು ತೋರ್ಸೀನಿ ರೀ. ಇದು ಇನ್ನೊಂದು ರೀತಿದು ನೋಡ್ರಿ. ಶೇಂಗಾ ಹುರಿದು ಮಿಕ್ಸಿಗೆ ಹಾಕಿ ಅದ್ರ ಜೊತೆ ಬೆಲ್ಲ ಮಿಕ್ಸಿಗೆ ಹಾಕಿ ಮಾಡೋದು. ಈ ಥರ ಮಾಡಿದ್ರು ಭಾಳ ಟೇಸ್ಟ್ ಆಗ್ತಾವ್ರಿ ಉಂಡೆ. ನೆಕ್ಸ್ಟ್ ನೋಡ್ರಿ, ನಾನು ನೈವೇದ್ಯಕ್ಕೆ ಇದು ಕಡಲೆಕಾಳನ್ನು ಕುದಿಸಿ ತೊಗೊಂಡೀನಿ ರೀ. ಗುಗ್ಗರಿ ಮಾಡ್ತೀವಿ ರೀ, ಗುಗ್ಗರಿ ಅಂತ ಕರಿತೀವಿ ರೀ ನಾವು ಇದಕ್ಕೆ. ಇದನ್ನ ಹೆಂಗೆ ಮಾಡ್ತೀನಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಕಡಾಯಿ ತೊಗೊಂಡೀನಿ ರೀ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕ್ತೀನಿ ನೋಡಿರಿ. ಸಾಸಿವೆ ಜೀರಿಗೆ ಚಟಾಪಟ ಅಂದ ತಕ್ಷಣ ಕರಿಬೇವು ಹಾಕ್ತೀನಿ ರೀ. ನೆಕ್ಸ್ಟು ಈರುಳ್ಳಿ ಹಾಕ್ತೀನಿ ರೀ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈಗ ನೋಡಿರಿ, ಈರುಳ್ಳಿ ಸ್ವಲ್ಪ ಸ್ಮೂತ್ ಆಗ್ಯಾವ ರೀ, ಕಲರ್ನು ಸಹ ಸ್ವಲ್ಪ ಚೇಂಜ್ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ಖಾರ ಹಾಕ್ತೀನಿ ರೀ. ಅದೇ ಥರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ನೋಡಿರಿ. ಇವು ಮೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈ ಕುದಿಸಿಟ್ಟಂತಹ ಕಡಲೆಕಾಳನ್ನು ಸೇರಿಸ್ತೀನಿ ನೋಡಿರಿ.
ಇಷ್ಟೇ ನೋಡ್ರಿ, ಈಗ ಗುಗ್ರಿ ರೆಡಿ ಆಯ್ತು ನೋಡ್ರಿ. ಈಗ ಇಷ್ಟೊತ್ತನ ನಾನು ನೈವೇದ್ಯಕ್ಕೆ ಏನೇನ್ ಮಾಡ್ಬೇಕಂತ ತೋರಿಸ್ತೀನಿ. ಈಗ ಪೂಜೆ ಯಾವ ತರ ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನಾಗ ಚತುರ್ಥಿ ದಿನ ನೋಡ್ರಿ, ನಾವು ಈ ತರ ಹುತ್ತಿನ ಮಣ್ಣು ತಂದು ಮನೆಯಲ್ಲೇ ನಾಗಪ್ಪನ ಮಾಡಿ, ಬೆಳ್ಳಿ ನಾಗಪ್ಪ ಇತ್ತಂದ್ರ ಇದನ್ನ ಈ ಹುತ್ತಿನ ಮಣ್ಣಿನ ನಾಗಪ್ಪನ ಮೇಲೆ ಇಲ್ಲಿ ಬೆಳ್ಳಿ ನಾಗಪ್ಪನಿಟ್ಟು ನಾವು ಹಾಲಾಕ್ತಿವಿ ನೋಡ್ರಿ. ಈ ತರ ನಮ್ಗೆ ಯಾವ ತರ ಬರುತ್ತಲ್ರಿ ಆ ತರ ಮಾಡ್ತೀವ್ರಿ. ಈಗ ಇದಕ್ ಪೂಜೆ ಮಾಡಿ ಹಾಲಾಕ್ತಿವಿ ನೋಡ್ರಿ. ನಾಗಪ್ಪನ ಕೊಳ್ಳಾಗ ಹಾಕಕ ಈ ತರ 5 ಪದ್ರಿನ ದಾರ ತಗೊಂಡಿರ್ತೀವ್ರಿ. ಇದಕ್ ನಾವು ಹಿಂಗ್ ನೀರ್ ಹಚ್ಚಿ ಅರಿಶಿಣ ಹಚ್ತೀವ್ರಿ. ಇದನ್ನ ಪೂಜೆ ಮಾಡೋ ಟೈಮ್ನಾಗ ನಾಗಪ್ಪನ ಕೊಳ್ಳಾಗ ಹಾಕೊಂಡು ಆಮೇಲೆ ನಮ್ ಕೊಳ್ಳಾಗ ಹಾಕಬೇಕ್ರಿ. ನಾಗ ಚತುರ್ಥಿ ದಿನ ಇದನ್ನ ಹಾಕ್ತಿವ್ರಿ. ನಾಗ ಪಂಚಮಿ ದಿನ ಗೆಜ್ಜೆ ವಸ್ತ್ರನ ಹಾಕ್ತಿವಿ ನೋಡ್ರಿ ನಾವು ಪೂಜೆ ಮಾಡ್ಬೇಕಾದ್ರೆ. ನಾನು ಜಗ್ಲಿ ಮ್ಯಾಗೆಲ್ಲ ಆಗ್ಲೇ ಪೂಜೆ ಮಾಡಿದ್ದೆ ರೀ. ಈಗ ಇದು ಹಾಲಾಕ ಸಲಂದ ನಾಗಪ್ಪನ ಪೂಜೆ ಮಾಡ್ತೀನಿ ನೋಡ್ರಿ. ಫಸ್ಟು ನೀರಿಂದ ಕ್ಷಮಿಸಿ ತಡಿ ವಿಭೂತಿ ಹಚ್ಚಕತ್ತೀನಿ ರೀ ಈಗ. ಆಮೇಲೆ ಕುಂಕುಮ ಹಚ್ತೀನಿ ರೀ. ಇದೇನು 5 ಸುತ್ತಿನ ದಾರಕ್ಕೆ ಅರಿಶಿಣ ಹಚ್ಚಿದ್ನಲ್ರಿ, ಅದನ್ನು ಹಾಕಕತ್ತೀನಿ ನೋಡ್ರಿ ಈಗ.
ಇವತ್ತು ನೋಡ್ರಿ ನಾಗ ಚತುರ್ಥಿ ಅಲ್ರಿ, ನಾವು ಕೊಬ್ಬರಿ ಒಳಗ ಈ ಥರ ಬೆಲ್ಲ ಇಟ್ಟು ಬೆಲ್ಲದಾಗ ಸ್ವಲ್ಪ ನೀರು ಹಾಕಿ ಈ ಹಾಲನ್ನು ಹಾಕ್ತೀವ್ರಿ. ನಾಗರ ಪಂಚಮಿ ದಿನ ಇದರಲ್ಲಿ ಹಾಲು ಹಾಕ್ತೀವ್ರಿ. ಇವತ್ತು ಬೆಲ್ಲದ ಹಾಲು ಅಂತೇಳಿ ಈ ಥರ ಇತ್ತು ನೋಡ್ರಿ ನಮ್ಮ ಪೂಜಾ ವಿಧಾನ. ಹಾಲು ಹಾಕಂಬರ್ರಿ ವೀಕ್ಷಕರೇ.